ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಮನೆ ಬಿಟ್ಟು ಹೋದ ವೈಷ್ಣವ್ ಈ ಕಡೆ ಗಿರಿಜಾನ ಹುಡ್ಕೊಂಡು ಬಂದ ಲಕ್ಷ್ಮಿ ಕೈಗೆ ಸಿಕ್ಕಿದ್ರೆ ಆ ಕಡೆ ಕಾವೇರಿ ಕೂಡ ಮಸ್ತ್ ಪ್ಲಾನ್ ಮಾಡಿಕೊಂಡು ರೆಡಿ ಆಗಿದ್ದಾರೆ. ಹಾಗಿದ್ರೆ ಕಾವೇರಿ ಕೋರ್ಟ್ನಲ್ಲಿ ಅವ್ರು ಮಾಡಿರೋ ಅಪರಾಧ ಸಾಬೀತಾಗತ್ತಾ ಅಥವಾ ಬೇಲ್ ಮೇಲೆ ಆಚೆ ಬರ್ತಾರಾ ಕಾವೇರಿ? ಏನಾಯಿತು, ಏನು ಕತೆ, ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಲಕ್ಷ್ಮಿ ಸಾವನ್ನ ಗೆದ್ದು ಮನೆಗೆ ಬಂದಿದ್ದಾಳೆ. ಈ ಕಡೆ ಸಾವನ್ನ ಗೆದ್ದು ಬಂದ ಲಕ್ಷ್ಮಿಯನ್ನ ಮನೆ ಸೊಸೆಯನ್ನ ಆರತಿ ತೆಗೆದು ಒಳಗಡೆ ಕರ್ಕೋತಾರೆ ಕೃಷ್ಣಕಾಂತ್. ತುಂಬಾ ಮಾರ್ಮಿಕವಾಗಿ ಮಾತನಾಡೋದ್ರ ಮುಖಾಂತರ ಈ ಕಡೆ ಲಕ್ಷ್ಮಿ ಕೈಗೆ ಇಡೀ ಕುಟುಂಬದ ಜವಾಬ್ದಾರಿಯನ್ನು ಹೊರಿಸೋದ್ರ ಮುಖಾಂತರ ಕಾವೇರಿನ ಇಡೀ ಕುಟುಂಬ ಸೇರಿಕೊಂಡು ಕಾಪಾಡಬೇಕು. ಕುಟುಂಬದವರು ತಪ್ಪು ಮಾಡಿದ್ರು ಅದನ್ನು ತಿದ್ದಬೇಕು, ಅವರನ್ನು ಸರಿಪಡಿಸ್ಬೇಕು, ಅದು ಕುಟುಂಬದ ಜವಾಬ್ದಾರಿ. ಆ ನಿರ್ವಹಣೆ ನಿನ್ನ ಜವಾಬ್ದಾರಿ ಅಂತ ಹೇಳಿ ಇಲ್ಲಿ ತುಂಬ ಸೂಕ್ಷ್ಮವಾಗಿ ಲಕ್ಷ್ಮಿಗೆ ಅರ್ಥ ಮಾಡಿಸಿ ಜವಾಬ್ದಾರಿಯನ್ನು ಕೊಡೋದಕ್ಕೆ ಮುಂದಾಗ್ತಾರೆ. ಈ ಕಡೆ ಸುಪ್ರೀತಾ ಅವ್ರಿಗಂತೂ ತುಂಬಾ ಸಿಟ್ಟು ಬಂದ್ಬಿಡುತ್ತೆ. ಲಕ್ಷ್ಮಿ ಹೋಗ್ತಿದ್ದಾಗೆ ಏನಣ್ಣ ಇದು, ಲಕ್ಷ್ಮಿ ಇವಾಗ ಬಂದಿಲ್ಲ, ಆಲ್ರೆಡಿ ಕುಟುಂಬದ ಜವಾಬ್ದಾರಿ ಹಾಗೆ ಹೀಗೆ ಅಂತ ಇಷ್ಟು ಸ್ಟ್ರೆಸ್ ಮಾಡ್ತಿದ್ಯಲ್ಲ, ನೀನು ಮಾಡ್ತಿರೋದು ಸರಿ ಅಂತ ಅನ್ನಿಸ್ತಿದ್ಯಾ? ಕಾವೇರಿ ಅತ್ತಿಗೆನ ಬಿಡಿಸ್ಬೇಕು ಅಂತ ಕೂಡ ಹೇಳ್ತಿದ್ಯಲ್ಲ, ದಶರಥ ಕಣ್ಣು ಕಟ್ಕೊಂಡು ದಶರಥ ಹೇಗೆ ಕೈಗೆ ವ್ಯಾಮೋಹದಲ್ಲಿ ಸಿಕ್ಕಿಬಿದ್ದಿದ್ದು ಹಾಗೆ ನೀನು ಕೂಡ ಆಡ್ತಿದ್ಯಲ್ಲ. ದಶರಥ ಮಾಡಿದ ತಪ್ಪಿಗೆ ವನವಾಸಕ್ಕೆ ಹೋಗ್ಬೇಕಾಯ್ತು, ರಾಮ ಅಗ್ನಿ ಪರೀಕ್ಷೆನ ಎದುರಿಸ್ಬೇಕಾಯ್ತು. ಲಕ್ಷ್ಮಿ ನಿನ್ನಿಂದನೂ ಕೂಡ ಈಗ ಆಲ್ರೆಡಿ ವನವಾಸಕ್ಕೆ ವೈಷ್ಣವ್ ಹೋಗಿದ್ದಾಯ್ತು, ಅಗ್ನಿ ಪರೀಕ್ಷೆ ಲಕ್ಷ್ಮಿ ಎದುರಿಸಿದ್ದು ಕೂಡ ಆಯಿತು. ಇನ್ನೇನು ಮಾಡ್ಬೇಕಣ್ಣ, ಇಷ್ಟೆಲ್ಲ ಅದಕ್ಕೆ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಿದ್ದು ಅವ್ರ ಪರ ಮಾತನಾಡ್ತಿದ್ಯಲ್ಲ ಅಂದಾಗ ತಪ್ಪು ಆಗಿದೆಯೋ ಇಲ್ವೋ ಇನ್ನೂ ಕೂಡ ಗೊತ್ತಿಲ್ಲ, ಇನ್ನೂ ಕೂಡ ಜಡ್ಜ್ ಹೇಳಿಲ್ಲ, ನೀನೇನು ಹೇಳೋದು, ಇನ್ನೂ ಕೂಡ ಅಪರಾಧ ಸಾಬೀತಾಗಬೇಕಾಗಿದೆ, ಸಾಕ್ಷಿ ಬರಬೇಕಾಗಿದೆ, ಅದೆಲ್ಲ ಆದ ನಂತರ ತಾನೇ ಕೋರ್ಟ್ ತೀರ್ಪು ಕೊಡೋದು, ನಂತರ ಗೊತ್ತಾಗುತ್ತಲ್ಲ ಕಾವೇರಿ ತಪ್ಪು ಮಾಡಿದೆ ಶಿಕ್ಷೆ ಅನುಭವಿಸ್ಲಿ ಬಿಡು, ಆದರೆ ಇಡೀ ಕುಟುಂಬ ಒಗ್ಗಟ್ಟಾಗಿ ನಿಂತು ಹೋರಾಡಬೇಕಾಗಿರೋದು ನಮ್ಮ ಧರ್ಮ ಅಂತ ಹೇಳ್ತಿದ್ದಾರೆ ಕೃಷ್ಣಕಾಂತ್. ಇದರ ನಡುವೆ ಒಳಗಡೆ ವೈಷ್ಣು ಮತ್ತು ಲಕ್ಷ್ಮಿ ಇಬ್ರು ಕೂಡ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. Because ಒಬ್ರಿಗೊಬ್ರು ಬಿಟ್ಟಿರಲಾರ್ದಷ್ಟು ಪ್ರೀತಿ ಅವರಿಬ್ಬರ ನಡುವೆ ಇದೆ. ಆದರೆ ಇವರಿಬ್ಬರ ನಡುವೆ ಇಲ್ಲಿ ಬೇರೆ ಮಾಡೋದಕ್ಕೆ, ದೂರ ಮಾಡೋದಕ್ಕೆ ಇನ್ನಿಲ್ಲವಾಗಿ ಕಾವೇರಿ ಟ್ರೈ ಮಾಡಿದ್ರು. ಆದರೆ ಅದು ವಿಧಿಯ ಲಿಖಿತನೇ ಬೇರೆ ಇತ್ತು. ಹಾಗಾಗಿ ಅಂಥ ಒಂದು ಗಂಡಾಂತರದಿಂದ ಕೂಡ ಲಕ್ಷ್ಮಿ ಪಾರಾಗಿ ಬಂದಿದ್ದಾಳೆ. ಇದರಿಂದಾಗಿ ವೈಷ್ಣವ್ಗೆ ನೀವು ಬದುಕು ಬಂದಿರುವುದನ್ನು ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನಿಜವಾಗ್ಲೂ ನನ್ನ ಈ ಒಂದು ಲೈಫ್ನ ಸ್ವೀಟೆಸ್ಟ್ ಮೂಮೆಂಟ್, ಸರ್ಪ್ರೈಸ್ ಮೂಮೆಂಟ್ ನೀವು ಬದುಕು ಬಂದಿರುವುದು ಗೊತ್ತಾ? ನೀವಿಲ್ಲದೆ ನನ್ನ ಲೈಫ್ ಬಡವಾಗ್ಬಿಟ್ಟಿತ್ತು. ನಿಜವಾಗ್ಲೂ ನೀವು ಬರ್ತಾ ಇದ್ದಿದ್ರೆ ನಾನು ಏನಾಗ್ತದೆ ಅಂತಾನೆ ಗೊತ್ತಿಲ್ಲ. ನಿಜವಾಗ್ಲೂ ನೀವು ಬಂದರೆ ಮಾತ್ರ ನನ್ನ ಲೈಫ್ ಕಲರ್ಫುಲ್ ಆಗಿರುತ್ತೆ ಅಂತ ಹೇಳ್ತಿದ್ರೆ ನನಗೂ ಕೂಡ ನಿಮ್ಮನ್ನು ಬಿಟ್ಟು ಇರುವುದು ತುಂಬ ಕಷ್ಟ ಆಗ್ತಿತ್ತು. ಆ ಬೆಳಗ್ಗೆ ತಾನೇ ಹೇಳಿದೆ ನಮ್ಮನ್ನು ದೂರ ಮಾಡೋದಕ್ಕೆ ಯಾರಿಂದ ಸಾಧ್ಯ ಇಲ್ಲ ಅಂತ. ಆದರೆ ಅದೇ ದಿನ ರಾತ್ರಿ ಅಂತ ಘಟನೆ ಸಂಭವಿಸಿದಾಗ ನಾನು ನಿಮ್ಮನ್ನು ನೋಡೋದೇ ಇಲ್ವೇನೋ, ವಾಪಸ್ ಬರುವುದೇ ಇಲ್ವೇನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಬಟ್ ವಿಧಿ ಲಿಖಿತನೇ ಬೇರೆ ಇದೆ, ಯಾರು ಏನೇ ಮಾಡಿದ್ರು ನಮ್ಮನ್ನು ದೂರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಕೂಡ ನಿಮಗೆ ನನ್ನ ನೋಡಬೇಕು ಅಂತಾನೆ ಅನ್ನಿಸ್ಲಿಲ್ವಾ, ನನ್ನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ಲಿಲ್ವಾ ಅಂದಾಗ, ನಾನು ನಿಮ್ಮನ್ನ ಜೊತೆ ನೋಡಬೇಕು ಮಾತಾಡಬೇಕು ಅಂತ ಅನ್ಸೋಕೆ ನೋಡದೇ ಇದ್ದರೆ ತಾನೇ ನಾನು ಪ್ರತಿದಿನ ಪ್ರತಿ ಗಳಿಗೆ ನಿಮ್ಮನ್ನು ನೋಡ್ತಿದ್ದೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದ ವೈಷ್ಣವ್ಗೆ ಕನ್ಫ್ಯೂಷನ್ ಶುರು ಆಗ್ಬಿಡುತ್ತೆ. ಹಾಗಿದ್ರೆ ಲಕ್ಷ್ಮಿ ಎಲ್ಲಿದ್ರು? ಕೀರ್ತಿ ಮನೆಯಲ್ಲಿದ್ದಂಥ ಚಾನ್ಸಸ್ ಇದೆ. ಇದರ ನಡುವೆ ಈ ಕಡೆ ನಿಜ ಹೇಳ್ತೀನಿ, ನಾನೇನಾದ್ರು ಸತ್ತೋಗ್ಬಿಟ್ರೆ ನಮ್ಮ ಸಮಾಧಿ ಹತ್ರ ಬಂದು ದಯವಿಟ್ಟು ಪ್ರತಿದಿನ ಮಾತಾಡ್ರಿ, ಅಲ್ಲೂ ಕೂಡ ನನಗೆ ಒಂಟಿಯಾಗಿರೋಕ್ಕಾಗೋದಿಲ್ಲ ನಿಮ್ಮನ್ನು ಬಿಟ್ಟು ಅಂತ ಹೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡಿ, ಇನ್ನೂ ಕೂಡ ನೀವು ಏನೇನೆಲ್ಲ ಮಾಡಬೇಕು, ನಾನು ಹಾಡು ಬರಿಬೇಕು, ನೀವು ಸಾಂಗ್ ಆಡಬೇಕು, ನಾನು ಜಗಳ ಮಾಡಬೇಕು, ನೀವು ತಮಾಷೆ ಮಾಡಬೇಕು, ಜೊತೆಗೆ ನಾನು ಕೋಪ ಮಾಡ್ಕೋಬೇಕು, ನೀವು ನನ್ನ ಕನ್ವಿನ್ಸ್ ಮಾಡಬೇಕು, ಇಷ್ಟೆಲ್ಲ ಮಾಡೋದಿದೆ. ಈ ರೀತಿ ಎಲ್ಲ ಮಾತಾಡಿದ್ರೆ ಹೇಗೆ ಅಂತ ಲಕ್ಷ್ಮಿ ಕೂಡ ಹೇಳ್ತಿದ್ದಾಳೆ. ಇದರ ನಡುವೆ ವೈಷ್ಣವ್ ಕೂಡ 7 ಜನ್ಮ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, 7 ಜನ್ಮಕ್ಕೆ ನಾನು ನಿಮ್ಮ ಜೊತೆ ಇರ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಒಂದು ಜನ್ಮದ ಕೊನೆಗಳಿಗೆ ತನಕ ನಾನು ನಿಮ್ಮ ಕೈ ಹಿಡ್ಕೊಂಡು ಮುಂದೆ ಸಾಗಬೇಕು ಅಂತ ಇಚ್ಛೆ ಪಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಎಲ್ಲಿದ್ರೆ ಏನು ಅನ್ನೋ ಪ್ರಶ್ನೆಗೆ ಲಕ್ಷ್ಮಿ ಉತ್ತರಿಸೋದಿಲ್ಲ. ಜೊತೆಗೆ ಒಂದೇ ಒಂದು ಮಾತು ಹೇಳ್ತಾಳೆ, ಈ ಕಡೆ ಸತ್ಯಕ್ಕೆ ಧರ್ಮಕ್ಕೆ ಜಯ ಸಿಗಬೇಕು ಅಂತ. ನೋಡ್ರಿ, ನಾನು ಒಂದು ಮಾತು ಹೇಳ್ತೀನಿ, ಯಾರ ಅಪರಾಧ ಮಾಡಿದಾರೋ ಕ್ರಿಮಿನಲ್ಲ ಹುಡ್ಕೋದು ಇದು ಯಾವುದು ಕೂಡ ನನ್ನ ಉದ್ದೇಶ ಅಲ್ಲ, ಅದು ಯಾವುದು ನಂಗೆ ಬೇಕು ಆಗಿಲ್ಲ ರೀ, ನಂಗೆ ಬೇಕಾಗಿರೋದು ನೀವು ಬದುಕು ಬಂದಿದ್ರೆ ಅಲ್ವಾ ನಂಗೆ ಅಷ್ಟು ಸಾಕು ಅಂತ. ಆದರೆ ಲಕ್ಷ್ಮಿ ಕೂಡ ನನಗೂ ಅದೇ ಬೇಕಾಗಿರೋದು, ನಾನು ನೀವು ಚೆನ್ನಾಗಿರೋದು, ಬಟ್ ಅದಕ್ಕೂ ಮಿಗಿಲಾಗಿ ಧರ್ಮ ಸತ್ಯ ಇರತ್ತಲ್ವ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ತಿದ್ಕೊಳ್ಳೋ ಜಾಯಮಾನನೇ ಅಲ್ಲ ಅವ್ರದ್ದು. ಅತ್ತೆ ತಪ್ಪು ಮಾಡಿದ್ದಾರೆ ಅಂದಮೇಲೆ ಶಿಕ್ಷೆ ಆಗಲೇಬೇಕಲ್ವಾ ಅಂದಾಗ ನೀವು ಅಂದ್ಕೊಂಡಿರೋದು ತಪ್ಪು ಅಂತ ಹೇಳ್ತಿದ್ದಾರೆ ವೈಷ್ಣವ್ನ. ನಿಜ ಹೇಳ್ತಿದ್ದೀನಿ, ಗಿರಿಜಾನ ಕನೆ ನನ್ನ ಹತ್ರ ಮಾತನಾಡಿದ್ದಾರೆ, ಸತ್ಯನ ಒಪ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಅವರು ಹೇಳಿದ್ದು ನಿಜ ಹೇಳಬೇಕು ಅಂದರೆ ಒಂದು ರೀತಿ ಸುಪಾರಿ ಕೊಟ್ಟಾಗೆ ಇತ್ತು ಅತ್ತೆ ನನ್ನ ಮೇಲೆ ಅಂತ ಹೇಳ್ತಾರೆ. ಇಲ್ಲ ರೀ, ನೀವು ತಪ್ಪು ತಿಳ್ಕೊಂಡಿದ್ರೆ ಹೌದಾ, ಹಾಗಾದ್ರೆ ಗಿರಿಜಾ ಅವರು ಹೋದ್ಮೇಲೆ ನಿಮ್ಮ ಮೇಲೆ ಯಾರು ಅಟ್ಯಾಕ್ ಮಾಡೋಕ್ಕೆ ಸಾಧ್ಯ ಅಂದಾಗ ರಾವಣದ ದಹನದ ದಿನ ಅತ್ತೇನೇ ಅಟ್ಯಾಕ್ ಮಾಡಿಸಿರೋದು ನನ್ನ ಮೇಲೆ ಅಂತ ವೈಷ್ಣವ್ ಹೇಳ್ತಾನೆ. ಇಲ್ಲ ಸಾರಿ, ಲಕ್ಷ್ಮಿ ಹೇಳ್ತಾಳೆ, ಇಲ್ಲ ನೀವು ಅನ್ಕೋತಿರೋದು ತಪ್ಪು, ಖಂಡಿತ ನೀವು ಮ್ಯಾನಿಪುಲೇಟ್ ಆಗಿದ್ದೀರಾ, ಇನ್ಫ್ಲೂಯೆನ್ಸ್ ಆಗಿದ್ದೀರಾ ಕೀರ್ತಿಯಿಂದ, ಅದಕ್ಕೆ ಕೀರ್ತಿ ನಿಮ್ಮ ಮನಸ್ಸಲ್ಲಿ ಇಂಥದ್ದೆಲ್ಲ ಆಲೋಚನೆಗಳನ್ನ ತುಂಬಿದಾಳೆ ನೋಡಿ. ಬೊಂಬೆ ಇದೆ, ರಾಣಿ ಬೊಂಬೆ ಕೀರ್ತಿ ಹತ್ರ ಇತ್ತು, ಅವಳೇ ಪ್ಲಾನ್ ಮಾಡಿ ಮಾಡಿದಾಳೆ ನನ್ನನ್ನು ಪಡ್ಕೊಂಡು ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ, ಖಂಡಿತ ಕೀರ್ತಿ ನನಗೇನೂ ಕೂಡ ಮಾಡಿಲ್ಲ, ನಿಜ ಹೇಳಬೇಕು ಅಂದರೆ ಈ ರಾಣಿ ಬೊಮ್ಮೆನೇ ನಂದಲ್ಲ ಅಂತಿದ್ದಾರೆ. ಇಲ್ಲ ನೀವು ಸುಳ್ಳು ಹೇಳ್ತಿದ್ದೀರ, ಕೀರ್ತಿನ ಬಚಾವ್ ಮಾಡೋದಕ್ಕೆ ಅಂದಾಗ ನಾನು ಯಾಕೆ ಆ ರೀತಿ ಮಾಡ್ತಾ ಇರಲಿ, ನಿಜವಾಗ್ಲೂ ಹೇಳ್ತಿದ್ದೀನಿ ಈ ರಾಣಿ ಬೊಮ್ಮೆ ನಂದಲ್ಲ, ನನ್ನ ರಾಣಿ ಬೊಮ್ಮೆ ಯಾವುದು ಅಂತ ನನಗೆ ಗೊತ್ತಿಲ್ವಾ ಅಂತಿದ್ದಾರೆ. ಆ ಕಡೆ ಕೀರ್ತಿ ಮಲಗಿದ್ದಲ್ಲೂ ಕೂಡ ಲಚ್ಚಿನ ನಾನು ನೋಡಬೇಕು, ನನ್ನ ಜೊತೆ ಯಾಕೆ ಲಚ್ಚಿನ ಮಾತಾಡೋಕೆ ನೀವು ಬಿಡ್ತಿಲ್ಲ ಅಂತಲೇ ಹೇಳ್ತಿದ್ದಾರೆ. ಇದನ್ನು ನೋಡಿದ್ದೆ ಅಮ್ಮ, ನೀನು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಯಾವ ಜನ್ಮದಲ್ಲಿ ಅಕ್ಕ ತಂಗಿರಾಗಿದ್ರು, ಈ ಒಂದು ಜನ್ಮದಲ್ಲಿ ನೀವಿಬ್ರು ಇಷ್ಟು ಚೆನ್ನಾಗಿದ್ದಾರೆ, ನಿಜವಾಗ್ಲೂ ನಿನ್ಗೆ ಎಲ್ಲಿಂದ ಬಂತು ಬೇಬಿ ಇಷ್ಟು ಧೈರ್ಯ, ನಿಜವಾಗ್ಲೂ ಈ ರೀತಿ ನಿಂಗೆ ಧೈರ್ಯವಾಗಿ ಮಾಡ್ತಿದ್ಯಾ ಅಂದರೆ ನಿಜವಾಗ್ಲೂ ಖಂಡಿತ ಅದು ಎಲ್ಲವೂ ಕೂಡ ಲಕ್ಷ್ಮಿಯಿಂದನೇ ಬಂದಿರೋದು ಅಂತ ಕಾರುಣ್ಯ ಹೇಳ್ತಿದ್ದಾರೆ. ನಂತರ ಇಲ್ಲಿ ಗಿರಿಜಾ ಅವ್ರು ಬರ್ತಾರಲ್ವಾ, ಕೋರ್ಟಲ್ಲಿ ಸಾಕ್ಷಿ ಹೇಳ್ತಾರಲ್ವಾ, ಆಗ ಗೊತ್ತಾಗುತ್ತೆ ಬಿಡಿ ನಿಮ್ಮಮ್ಮ ತಪ್ಪು ಮಾಡಿದಾರೋ ಇಲ್ವೋ ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ವೈಷ್ಣವ್ ಕೋಪ ಮಾಡ್ಕೊಂಡು ಬರ್ತಾರೆ. ಅತ್ತ ಕಡೆ ಚಿಂಗಾರಿ ಕಾವೇರಿಯನ್ನ ಭೇಟಿ ಮಾಡೋಕೆ ಹೋಗಿದ್ದಾನೆ. ನನ್ನ ಭೇಟಿ ಮಾಡೋಕೆ ಬರೋದೆಲ್ಲ ಹೋಗ್ಬಿಟ್ಟು ಗಿರಿಜಾ ಎಲ್ಲದಾಳು ಹುಡ್ಕು, ಅವಳೇನಾದರೂ ನನ್ನ ವಿರುದ್ಧವಾಗಿ ಸಾಕ್ಷಿ ಹೇಳಲಿಲ್ಲ ಅಂದರೆ ಖಂಡಿತವಾಗ್ಲೂ ಲಕ್ಷ್ಮಿ ಕೇಸ್ ಖುಲಾಸೆ ಆಗುತ್ತೆ, ನಾನು ಹೊರಗಡೆ ಬರ್ತೀನಿ, ಆಮೇಲೆ ಇದೆ ಅವರಿಬ್ರಿಗೂ ಮಾರಿ ಹಬ್ಬ ಅಂತಿದ್ರೆ ಪಾಪ ಹೆಂಗೋ ಸತ್ತಿ ಚೆನ್ನಾಗಿದ್ರು ನೆಮ್ಮದಿಯಾಗಿ ಇನ್ನು ಕತೆ ಮುಗೀತು ಬಿಡಿ, ಏನು ಯೋಚನೆ ಮಾಡಬೇಡಿ ಮೇಡಮ್, ಈ ಕಾಲದಲ್ಲಿ ದೇವರೇ ಹುಡುಕ್ಬೋದಂತೆ, ಅಂಥದ್ರಲ್ಲಿ ಆ ಗಿರಿಜಾ ಹುಡ್ಕೋಕ್ಕಾಗೋದಿಲ್ವ, ಈಗಲೇ ಹುಡುಕ್ತೀನಿ ಅಂತ ಹೇಳ್ತಿದ್ದಾರೆ. ಆ ಕಡೆ ಸುಪ್ರೀತ್ ಅವರು ಮತ್ತೆ ಲಕ್ಷ್ಮಿ ಕೂಡ ಮಾತನಾಡ್ಕೊತಾರೆ. ಮೊದಲು ಲಾಯರ್ ಹೇಳ್ದಾಗೆ ಗಿರಿಜಾ ಅವ್ರನ್ನ ಹುಡುಕ್ಬೇಕಾಗಿದೆ, ಅದೇ ನಮ್ಮ ಮುಂದಿನ ಟಾಸ್ಕ್ ಅಂತ ಅನ್ಕೋತಿದ್ದಾರೆ. ಆದರೆ ಹೊರಗಡೆ ಈ ಕಡೆ ವೈಷ್ಣವ್ ಬರ್ತಿದ್ದಾಗೆ ವಿಧಿ ಗಲಾಟೆ ಜೋರಾಗಿದೆ. Because ಅವ್ರಿಗೆ ಎಲ್ಲರೂ ಕೂಡ ಕಾಲ್ ಮಾಡಿ ಇರಿಟೇಟ್ ಮಾಡ್ತಿದ್ದಾರೆ. ನಿಮ್ಮಮ್ಮ ಹಾಗಂತಲ್ಲ ಹೀಗಂತಲ್ಲ, ನಿಮ್ಮಮ್ಮ ಕೊಲೆ ಮಾಡಿದಾರಂತಲ್ಲ, ಏನಿದು ನಿಮ್ಮಮ್ಮ ಬಿಡುಗಡೆ ಆದ್ರ ಇಲ್ವಾ ಅಂತೆಲ್ಲ ಮಾತಾಡ್ತಿದ್ರೆ ಈ ಕಡೆ ವಿಧಿ ತುಂಬ ಕೋಪ ಮಾಡ್ಕೋತಿದ್ದಾಳೆ. ಈ ಕಡೆ ಸುಪ್ರೀತ್ ಅವರು ಅದನ್ನು ಇಗ್ನೋರ್ ಮಾಡು ವಿಧಿ ಅಂದಾಗ ನೀವು ಆ ಜಾಗದಲ್ಲಿ ಇದ್ದಿದ್ರೆ ಗೊತ್ತಾಗ್ತಿತ್ತು, ನನ್ನ ಫ್ರೆಂಡ್ಸೇ ಈ ರೀತಿ ಮಾತಾಡಿದಾಗ ಅದನ್ನು ನನ್ನಿಂದ ಸಹಿಸ್ಕೊಳಕ್ಕಾಗತ್ತಾ ಅಂತ ಹೇಳಿ ವಿಧಿ ಪ್ರಶ್ನೆ ಮಾಡ್ತಿದ್ದಾಳೆ. ತದನಂತರ ಈ ಕಡೆ ವೈಷ್ಣವ್ ಬರ್ತಿದ್ದಾಗ ಈ ಕಡೆ ಲಕ್ಷ್ಮಿ ಕೂಡ ಬರ್ತಾಳೆ. ಇದೆಲ್ಲ ಈ ಲಕ್ಷ್ಮಿಯಿಂದಾನೇ ಆಗಿದ್ದು, ಇವಳು ಬರ್ದೇ ಇದ್ದಿದ್ರೆ ಇದೇನು ನಡೀತಾನೆ ಇರಲಿಲ್ಲ, ಆ ಕೀರ್ತಿ ಇಲ್ಲಿ ಬೇಸೇ ಇರಲಿಲ್ಲ, ಅಮ್ಮ ಆಚೆ ಬರ್ತಿದ್ರು, ಈ ಲಕ್ಷ್ಮಿ ಬಂದು ಎಲ್ಲ ಹಾಳು ಮಾಡಿಬಿಟ್ಲು. ಇವಳು ಸತ್ತಾಗ ನಾನು ಒಂದು ಎರಡು ಹನಿ ಕಣ್ಣೀರು ಹಾಕಿದ್ದೆ, ಇವಾಗ ಇವಳು ಯಾಕಾದ್ರೂ ಬದುಕು ಬಂದು ಅಂತ ಅನ್ನಿಸ್ತದೆ. ಯಾಕೆ ಬದುಕು ಬಂದೆ ನೀನು, ನಮ್ಮಮ್ಮನ ಯಾಕೆ ಜೈಲಿಗೆ ಕಳ್ಸಿದ್ಯಾ, ವಿನಾಕಾರಣ ಈ ರೀತಿ ನಡ್ಕೋತಿದ್ಯಲ್ಲ ಅಂತ ಹೇಳಿ ಬಾಯಿಗೆ ಬಂದಂಗೆ ಲಕ್ಷ್ಮಿನ ಬೈಯೋಕೆ ಶುರು ಮಾಡ್ಕೊಂಡೇ ಬಿಡ್ತಾಳೆ ವಿಧಿ. ಈ ಕಡೆ ವೈಷ್ಣವ್ ಇನ್ನೆಲ್ಲವಾಗಿ ಟ್ರೈ ಮಾಡ್ತಾನೆ ಸ್ಟಾಪ್ ಮಾಡಿಸ್ಲಿಕ್ಕೆ. ನಿಂಗೆ ನಿನ್ನ ಹೆಂಡತಿ ಚೆನ್ನಾಗಿದ್ರೆ ಅಷ್ಟೇ ಸಾಕಲ್ವಾ, ಅಮ್ಮಂಗೇನಾದರೆ ನಿನ್ಗೇನಾಗಬೇಕು, ಆದರೆ ನಮ್ಮ ಅಮ್ಮಂಗೆ ಏನಾದರೂ ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ವೈಷ್ಣವ್ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ವಿಧಿ ಕನ್ವಿನ್ಸ್ ಆಗದೆ ಮಾತಾಡಿದಾಗ ಈ ಕಡೆ ವಿಧಿ ಮೇಲೆ ಕೈ ಮಾಡೋಕ್ಕೆ ವೈಷ್ಣವ್ ಮುಂದಾಗ್ತಾನೆ. ಇದರಿಂದ ಕೋಪ ಮಾಡ್ಕೊಂಡಾಗ ವಿಧಿ, ಹೌದು ನಾನು ತಪ್ಪು ಮಾಡಿಬಿಟ್ಟೆ, ಲಕ್ಷ್ಮಿ ಅಲ್ಲ ಇದನ್ನೆಲ್ಲ ಮಾಡಿದ್ದು, ನೀನಲ್ಲ ಲಕ್ಷ್ಮಿ ಇದನ್ನೆಲ್ಲ ಮಾಡಿದ್ದು, ಈ ಅಣ್ಣ, ಈ ಅಣ್ಣನಿಂದನೇ ಇಷ್ಟೆಲ್ಲ ಆಗಿರೋದು, ಯಾವಾಗಲೂ ಈ ಮನೇಲಿ ಅಣ್ಣಂಗೆ ಪ್ರಿಯಾರಿಟಿ, ಅಣ್ಣಂಗೆ ಇಂಪಾರ್ಟೆನ್ಸ್, ಇವನಿಗೆ ಫಸ್ಟ್ ಆದ್ಯತೆ, ಈ ಮನೇಲಿ ಕೊನೆ ಮಗಳು ಅಂತ ನಾನು ಇದ್ದೀನಿ ಅನ್ನೋದು ಯಾರಿಗೂ ಕೂಡ ನೆನಪಿಲ್ಲ. ಎಷ್ಟು ಬಾರಿ ಅಮ್ಮಂಗೆ ನಾನು ಒಬ್ಳು ಮಗಳಿದ್ದೀನಿ ಅನ್ನೋದನ್ನ ನೆನಪಿಸ್ಬೇಕು. ಇವನಿಗೋಸ್ಕರನೇ ಎಲ್ಲನೂ ಕೂಡ ಮಾಡೋದು, ಈಗಲೂ ಇವನಿಂದಾನೇ ಎಲ್ಲ ಆಗ್ತಿರೋದು. ಪುಟ್ಟ ಪುಟ್ಟ ಅಂದ್ಕೊಂಡು ಇವನಿಗೆ ಎಲ್ಲ ಪ್ರಾಮಿನೆನ್ಸ್ ಪ್ರಿಫರೆನ್ಸ್ ಕೊಡ್ತಾರೆ. ಜೊತೆಗೆ ಇವನಿಗೆ ಒಂದು ಶಾಪನೇ ಇದೆ, ಇವನ ಜೊತೆ ಯಾವುದೇ ಹೆಣ್ಮಕ್ಳು ಇದ್ರೂ ಕೂಡ ಅವ್ರಿಗೆ ಒಳ್ಳೇದಾಗೋದಿಲ್ಲ. ನಾನಾಗ್ಲಿ, ಕೀರ್ತಿ ಆಗಲಿ, ಅಮ್ಮ ಆಗಲಿ, ಎಲ್ಲರೂ ಇವನಿಂದ ಸಫರ್ ಅನುಭವಿಸಿರೋದೆ ಅಂತ ಹೇಳ್ತಿದ್ರೆ ಈ ರೀತಿ ಮಾತಾಡಬೇಡ ವಿಧಿ ಅಂತ ಲಕ್ಷ್ಮಿ ಕೆಂಡ ಕಾರ್ತಿದ್ದಾರೆ. ವೈಷ್ಣವ್ ತಡೆದಲ್ಲಿ ವಿಧಿ ಹೇಳ್ತಿರೋದ್ರಲ್ಲಿ ಯಾವುದೇ ರೀತಿ ತಪ್ಪು ಇಲ್ಲ, ನೀವು ಸುಮ್ಮನಿರಿ ಲಕ್ಷ್ಮಿ ಅವರೇ ಅಂತ ಹೇಳಿ ತುಂಬ ಬೇಜಾರು ಮಾಡಿಕೊಂಡು ಮನೆ ಬಿಟ್ಟು ಹೊರಟೆ ಬಿಡ್ತಾನೆ. ಈ ಕಡೆ ಮನೆಗೆ ವಾಪಸ್ ಬರಲೇಬೇಕಾಗತ್ತೆ, ಬಟ್ ಮನಸ್ಸು ಸಮಾಧಾನ ಆಗಬೇಕು. ಅದರ ನಡುವೆ ಆ ಕಡೆ ಗಿರಿಜಾನ ಹುಡುಕ್ತಾ ಇದ್ರೆ ಚಿಂಗಾರಿ ಈ ಕಡೆ ಲಕ್ಷ್ಮಿ ಮತ್ತು ಸುಪ್ರೀತಾ ಸೇರ್ಕೊಂಡು ಗಿರಿಜಾನ ಹುಡ್ಕೋಕೆ ಮುಂದಾಗ್ತಾರೆ. ಆಕೆ ಇದ್ದಂಥ ಅಡ್ರೆಸ್ನ ತಗೊಂಡಿದ್ದೆ ಆಶ್ರಮದಿಂದ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಬಟ್ ರೋಡಲ್ಲಿ ಫೋಟೋ ತೋರಿಸಿ ನಾವು ನೋಡಿದ್ರ ನೋಡಿದ್ರ ಅಂತ ಕೇಳ್ತಿದ್ದಾರೆ. ಫೈನಲಿ ಇಲ್ಲಿ ಗಿರಿಜಾ ಹಾಸ್ಪಿಟಲ್ಗೆ ಮಗು ಕರ್ಕೊಂಡು ಹೋಗಿರೋ ವಿಷಯ ಗೊತ್ತಾಗುತ್ತೆ. ಗಿರಿಜಾನ ಹುಡ್ಕೊಂಡು ಲಕ್ಷ್ಮಿ ಮತ್ತು ಸುಪ್ರೀತಾ ಇಬ್ರು ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ಫೈನಲಿ ಗಿರಿಜಾ ಮುಖಾಮುಖಿ ಆಗುತ್ತೆ. ಗಿರಿಜಾ ಹೆದರ್ಕೋತಿದ್ದಾರೆ. ಅಲ್ಲಿ ಗಿರಿಜಾಗೆ ಧೈರ್ಯ ತುಂಬೋದ್ರ ಮುಖಾಂತರ ಕಾವೇರಿ ವಿರುದ್ಧ ಸಾಕ್ಷಿ ಹೇಳ್ಸೋದಕ್ಕೆ ಗಿರಿಜಾನ ಕೋರ್ಟ್ಗೆ ಕರ್ಕೊಂಡು ಬರ್ತಿದ್ದಾರೆ. ಆದರೆ ಕೋರ್ಟ್ಗೆ ಬರ್ತಿದ್ದಂತಹ ಗಿರಿಜಾ ಖಂಡಿತವಾಗ್ಲೂ ಲಕ್ಷ್ಮಿ ಪರ ಸಾಕ್ಷಿ ಹೇಳಿ ಕಾವೇರಿಗೆ ವಿರುದ್ಧವಾಗಿ ನಿಂತ್ಕೋತಾನ? 99% ಇಲ್ಲ. ಖಂಡಿತವಾಗ್ಲೂ ಅದರಿಂದ ಇನ್ನೇನು ಹೆದರಿಸಿ ಮಾಡಿ ಖಂಡಿತ ಗಿರಿಜಾ ಸುಳ್ಳು ಸಾಕ್ಷಿ ಹೇಳೋಕೆ ಕಾವೇರಿಯವರು ಇನ್ನಿಲ್ಲವಾಗಿ ಪ್ರಯತ್ನ ಪಡಿಸ್ತಾರೆ. ಖಂಡಿತವಾಗ್ಲೂ ಅದರಲ್ಲಿ ಯಶಸ್ವಿ ಕೂಡ ಆಗಿ ಹೊರಗಡೆ ಬಂದೇ ಬರ್ತಾರೆ ಅಂತ ಅನ್ಸುತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.